ಎಲ್ಲರಿಗೂ ನಮಸ್ಕಾರ. ಮುಖದ ಕಾಂತಿ ಹೆಚ್ಚಿಸುವ ಸಲುವಾಗಿ ನಾವು ಒಂದು ಬೌಲ್ನಲ್ಲಿ 2 ಚಮಚ ಟೊಮೆಟೊ ಹಣ್ಣಿನ ಪೇಸ್ಟ್ ಅನ್ನು ಹಾಕಿ, 2 ಚಮಚ ಟೊಮೆಟೊ ಹಣ್ಣಿನ ಪೇಸ್ಟ್ ಅನ್ನು ಹಾಕಿ, ಅದರಲ್ಲಿ 1 ಚಮಚ ಮೊಸರನ್ನು ಹಾಕಿ, 1 ಚಮಚ ಮೊಸರನ್ನು ಹಾಕಿ, ಅದರಲ್ಲಿ 1 ಚಮಚ ಶುದ್ಧ ಜೇನುತುಪ್ಪವನ್ನು ಬೆರೆಸಿ, 1 ಚಮಚ ಶುದ್ಧ ಜೇನುತುಪ್ಪವನ್ನು ಬೆರೆಸಿ, ಅದರಲ್ಲಿ 2 ಚಮಚ ಅಕ್ಕಿ ಹಿಟ್ಟನ್ನು ಬೆರೆಸಿ, 2 ಚಮಚ ಅಕ್ಕಿ ಹಿಟ್ಟನ್ನು ಬೆರೆಸಿ ಚೆನ್ನಾಗಿ ಮಿಶ್ರಣ ಮಾಡಿ. ಅಕ್ಕಿ ಹಿಟ್ಟು 2 ಚಮಚನ ಬೆರೆಸಿ ಇವು ಎಲ್ಲವನ್ನ ಕೂಡ ಚೆನ್ನಾಗಿ ಮಿಶ್ರಣ ಮಾಡಿ. ಚೆನ್ನಾಗಿ ಮಿಶ್ರಣ ಮಾಡಿದ ಆ ಪೇಸ್ಟ್ ಅನ್ನ ನೀವು ಚೆನ್ನಾಗಿ ಎಲ್ಲಾ ಕಡೆ ತಿಕ್ಕಿ, ಚೆನ್ನಾಗಿ ತಿಕ್ಕಿ, ಚೆನ್ನಾಗಿ ಸ್ಕ್ರಬ್ ಮಾಡಿ. ನೀವು ಎಲ್ಲಾ ಕಡೆ ನೀವು ಕಣ್ಣಿಗೆ ಒಂದ್ ಬಿಟ್ಬಿಟ್ಟು ಎಲ್ಲಾ ಕಡೆ ಚೆನ್ನಾಗಿ ಅಪ್ಲೈ ಮಾಡ್ಬಿಟ್ಟು ನೀವು ಚೆನ್ನಾಗಿ 5ರಿಂದ 10 ನಿಮಿಷ ಚೆನ್ನಾಗಿ ತಿಕ್ಕಿ, ತಿಕ್ಕಿದ ನಂತರ 20 ನಿಮಿಷ ಬಿಟ್ಕೊಡಿ. 20 ನಿಮಿಷದ ನಂತರ ನೀವು ತಣ್ಣೀರಿಂದ ವಾಶ್ ಮಾಡುತ್ತಾ ಬಂದಲ್ಲಿ ನಿಮ್ಮ ಮುಖ ಫುಲ್ ಪಳಪಳ ಅಂತ ಹೊಳಿತಾ ಇರತ್ತೆ. ನಿಮ್ಮ ಮುಖದ ಮೇಲಿನ ಸಂಪೂರ್ಣ ಡಾರ್ಕ್ನೆಸ್ ಆಗಿರ್ಬೋದು ಅಥವಾ ಡಲ್ ಸ್ಕಿನ್ ಆಗಿರ್ಬೋದು ಸಂಪೂರ್ಣ ಹೊರಟು ಹೋಗ್ಬಿಟ್ಟು ನಿಮ್ಮ ಮುಖ ಪಳಪಳ ಅಂತ ಹೊಳಿತಾ ಇರತ್ತೆ. ಹಾಗಾಗಿ ಇದಕ್ಕಿಂತ ಮೊದಲು ಹೇಳಿರುವಂತಹ ನೀವು ಪೇಸ್ಟ್ ಅನ್ನ ನೀವು ಚೆನ್ನಾಗಿ ಅಪ್ಲೈ ಮಾಡ್ಬಿಟ್ಟು ನೀವು 20 ನಿಮಿಷದಿಂದ ಫೇಸ್ ತಣ್ಣೀರಿಂದ ವಾಶ್ ಮಾಡುವುದರಿಂದ ನಿಮ್ಮ ಮುಖ ಪಳಪಳ ಅಂತ ಹೊಳಿತತ್ತೆ. ಇದೇ ರೀತಿ ನೀವು ಕೆಲ ದಿನ ಮಾಡ್ತಾ ಬಂದಲ್ಲಿ ನಿಮ್ಮ ಮುಖದ ಮೇಲಿನ ಸಂಪೂರ್ಣ ಟ್ಯಾನ್ ಡಲ್ನೆಸ್ ಸಂಪೂರ್ಣ ಹೊರಟಾಗಿ ನಿಮ್ಮ ಮುಖ ಪಳಪಳ ಅಂತ ಹೊಳಿತಾ ಇರತ್ತೆ. ಹಾಗಾಗಿ ಇದರಿಂದ ಯಾವುದೇ ರೀತಿಯಿಂದ ನಿಮ್ಗೆ ಸೈಡ್ ಎಫೆಕ್ಟ್ ಇಲ್ಲ. ನಿಮ್ಮ ಸ್ಕಿನ್ ಗ್ಲೋ ಆಗುತ್ತೆ, ನಿಮ್ಮ ಸ್ಕಿನ್ ಟೈಟ್ ಆಗಿರುತ್ತೆ ಮತ್ತು ನಿಮ್ಮ ಸ್ಕಿನ್ ಫುಲ್ ಬ್ರೈಟ್ ಆಗುತ್ತೆ, ನಿಮ್ಮ ಮುಖ ಪಳಪಳ ಅಂತ ಹೊಳೆಯುತ್ತದೆ. ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.